ಎಲ್ಲ ನನ್ನ ಪ್ರೀತಿಯ ಸ್ಪರ್ಧಾರ್ಥಿಗಳಿಗೆ ನಮಸ್ಕಾರಗಳು. ಇವತ್ತಿನ ಎರಡನೇ ಕ್ಲಾಸ್ ನೋಡೋಣ. ದಾಳದಲ್ಲಿ ಎರಡನೇ ಕ್ಲಾಸ್ ಟೈಪ್ ಟೂ. ಈ ಟೈಪ್ ಟೂ ನಲ್ಲಿ ಪ್ರಶ್ನೆಯನ್ನು ಮೊದಲನೇ ಒಂದು ಪ್ರಶ್ನೆಯನ್ನು ನೋಡೋಣ. ಮೊದಲನೇ ಪ್ರಶ್ನೆ ಯಾವ ರೀತಿ ಇದೆ ಅಂತ ನೋಡ್ರಿ. ದಾಳದ ಎರಡೂ ಸ್ಥಿತಿಗಳನ್ನು ನೋಡ್ರಿ. ಮೊದಲು ಟೈಪ್ ನೋಡೋಣ. ದಾಳದಲ್ಲಿ ಎರಡೂ ಮುಖ ಸಾಮಾನ್ಯವಾಗಿದ್ದಾಗ ಕೇಳುವ ಪ್ರಶ್ನೆಗಳು. ಟೈಪ್ ಟೂರಲ್ಲಿ ಏನಿದೆ? ದಾಳದಲ್ಲಿ ಎರಡೂ ಮುಖ ಸಾಮಾನ್ಯವಾಗಿ ಕೊಟ್ಟಿದ್ದಾಗ ಕೇಳುವ ಪ್ರಶ್ನೆಗಳು. ಮೊದಲೇ ಒಂದು ಪ್ರಶ್ನೆಯನ್ನು ನೋಡೋಣ. ಮೊದಲೇ ಒಂದು ಪ್ರಶ್ನೆ ಏನಿದೆ? ದಾಳದ ಎರಡೂ ಸ್ಥಿತಿಗಳನ್ನು ನೀಡಲಾಗಿದೆ. ದಾಳದ ಎರಡೂ ಸ್ಥಿತಿಗಳನ್ನು ನೀಡಲಾಗಿದೆ. ಕೊಟ್ಟಿರುವ ದಾಳಗಳಲ್ಲಿ ಯಾವ ಸಂಖ್ಯೆ ಐದಕ್ಕೆ, ಅಂಡರ್ಲೈನ್ ಮಾಡೀನಿ, ಐದಕ್ಕೆ ವಿರುದ್ಧವಾಗಿದೆ? ಇದರಷ್ಟು ಈ ದಾಳಗಳಲ್ಲಿ ಇದರಷ್ಟು ಈಜಿ ಯಾವುದೂ ಇಲ್ಲ. ನೋಡ್ಬೋದು, ನಿಮಗೆ ಸ್ವಲ್ಪ ಕನ್ಫ್ಯೂಸ್ ಆಗುತ್ತೆ. ಅಂದರೆ ನೀವು ಹುಡುಕಾಡ್ಕೊಳ್ಳುತ್ತಾ ಕುಂದಿರ್ತೀರಿ. ಸಾಮಾನ್ಯವಾಗಿರುವ ಅಂದರೆ ಎರಡೂ ಸಂಖ್ಯೆ ಎರಡೂ ಮುಖ ಎರಡೂ ಮುಖ ಸಾಮಾನ್ಯವಾಗಿದ್ದಾಗ, ಅಂದರೆ ಎರಡು ಸಂಖ್ಯೆಗಳ ಇಲ್ಲಿ ಎರಡು ಸಂಖ್ಯೆಗಳು ಸಾಮಾನ್ಯವಾಗಿರುತ್ತವೆ. ಎರಡು ಸಂಖ್ಯೆಗಳು ಸಾಮಾನ್ಯವಾಗಿರುವಂಥ ಯಾವುವು ನೋಡ್ರಿ ಇಲ್ಲಿ. ಆರಿದೆ, ಆರಿದೆ, ಐದಿದೆ, ಐದಿಲ್ಲ, ನಾಲ್ಕಿದೆ, ನಾಲ್ಕಿದೆ. ಈ ಎರಡೂ ಸಂಖ್ಯೆಗಳು ಸಾಮಾನ್ಯವಾಗಿವೆ. ನಂತರ ಐದು ಅನ್ನುವಂಥದ್ದು ಪ್ರಶ್ನೆಗೆ ಎರಡನ್ನುವುದು ವಿರುದ್ಧವಾಗಿರುವಂಥ ಒಂದು ಸಂಖ್ಯೆ. ನೋಡ್ಬೋದು, ಸಾಮಾನ್ಯವಾಗಿರುವಂಥ ಒಂದು ಸಂಖ್ಯೆ ಯಾವುದು? ನಿಮಗೆ ಆರನ್ನು ತೆಗೆದುಕೊಳ್ಳೋ. ಸಾಮಾನ್ಯವಾಗಿದೆ ಯಾವುದು? ಆರ್. ನಂತರ ಬಲಗಡೆ ಯಾವುದು? ಐದು. ನೋಡಿಲಿ, ಬಲಗಡೆ ಆರರ ಬಲಗಡೆ ಯಾವುದು? ಐದು. ಐದನ್ನು ಬರೆದುಕೊಂಡೆ. ಆರರ ಬಲಗಡೆ ಯಾವುದು? ಎರಡು. ನಂತರ ನಾಲ್ಕನ್ನು ಬರೆದುಕೊಂಡಿರ್ತೀನಿ. ನಾಲ್ಕರ ಯಾವುದು ಸಾಮಾನ್ಯವಾಗಿದ್ದು ನಾಲ್ಕು. ಐದರ ನಮಗೆ ಪ್ರಶ್ನೆಯನ್ನು ಯಾವ ರೀತಿ ಕೇಳಿದ್ದಾರೆ? ಐದರ ವಿರುದ್ಧ ಸಂಖ್ಯೆ ಯಾವುದು? ಎರಡು. ಅಂದರೆ ನಾವು ಇಲ್ಲೇ ನೋಡ್ಬೋದು, ಈ ಎರಡೂ ಸಂಖ್ಯೆಗಳನ್ನು ಸಾಮಾನ್ಯವಾಗಿ ಯಾವುದು ಕೊಟ್ಟಿರ್ತಾರೆ? ಆರರ ಒಂದು ಅಭಿಮುಖ ಸಂಖ್ಯೆ ಯಾವುದು ಅಂತಂದು ಕೇಳಲ್ಲ. ಈ ಎರಡೂ ಸಂಖ್ಯೆ ಆರು ಮತ್ತು ನಾಲ್ಕು ಸಾಮಾನ್ಯವಾಗಿವೆ. ಈ ಸಾಮಾನ್ಯವಾಗಿರುವಂಥ ಸಂಖ್ಯೆಗೆ ಪ್ರಶ್ನೆಯನ್ನು ಕೇಳಲ್ಲ. ಅದು ಬಿಟ್ಟು ಸಾಮಾನ್ಯವಾಗಿರುವಂಥ ಸಂಖ್ಯೆಗಳನ್ನು ಬಿಟ್ಟು ಮತ್ತೊಂದು ಸಂಖ್ಯೆ ಇರುತ್ತಲ್ಲ, ಆ ಸಂಖ್ಯೆಗೆ ಅಭಿಮುಖ ಸಂಖ್ಯೆಯನ್ನು ಕೇಳ್ತಾರೆ. ವಿರುದ್ಧ ಸಂಖ್ಯೆಯನ್ನ ಕೇಳುವಂಥದ್ದು. ಐದರ ಒಂದು ವಿರುದ್ಧ ಸಂಖ್ಯೆ ಯಾವುದು? ಎರಡು. ಆಪ್ಷನ್ಸ್ ನಮಗೆ ಎರಡು ಡಿ ಆಗುತ್ತೆ. ಈ ರೀತಿ ಪ್ರಶ್ನೆಯನ್ನ ಕೇಳ್ತಾರೆ. ಅದೇ ರೀತಿ ನೆಕ್ಸ್ಟ್ ಒಂದು ಪ್ರಶ್ನೆಯನ್ನು ನೋಡೋಣ.
ಪ್ರಶ್ನೆಯನ್ನು ನೋಡಬಹುದು. ದಾಳದಲ್ಲಿ ಎರಡು ಸ್ಥಿತಿಗಳನ್ನು ನೀಡಲಾಗಿದೆ. ಕೊಟ್ಟಿರುವ ದಾಳಗಳಲ್ಲಿ ಒಂದು ಚುಕ್ಕೆ ಹೊಂದಿರುವ ಮುಖದ ಸಂಖ್ಯೆಯ ಮುಖದ ಅಭಿಮುಖದಲ್ಲಿ ಎಷ್ಟು ಚುಕ್ಕೆಗಳಿವೆ? ಅಂದ್ರೆ ಒಂದು ಅನ್ನುವಂಥ ಒಂದು ವಿರುದ್ಧ ಸಂಖ್ಯೆ ಯಾವುದು? ಒಂದು ಅನ್ನುವಂಥ ಒಂದು ಚುಕ್ಕೆಗೆ ವಿರುದ್ಧವಾಗಿರುವಂಥ ಚುಕ್ಕೆ ಎಷ್ಟು ಅಂತ ಕೇಳಿದ್ದಾರೆ. ನಾವು ಸಾಮಾನ್ಯವಾಗಿರುವಂಥ ಎರಡು, ಇಲ್ಲಿ ಎರಡು ದಾಳಗಳಲ್ಲಿ ಎರಡು ಸಂಖ್ಯೆಗಳು, ಎರಡು ಚುಕ್ಕೆಗಳು ಸಾಮಾನ್ಯವಾಗಿವೆ ಅಂತ ನೋಡ್ರಿ. ಒನ್ ಅನ್ನುವುದು ಇಲ್ಲಿ ಒಂದು ಯಾವುದೂ ಇಲ್ಲ, ಮೂರು ಅನ್ನುವುದು ಮೂರು ಅನ್ನುವುದು ಇದೆ, ಇಲ್ಲಿ ಎರಡು ಅನ್ನುವುದು ಇಲ್ಲಿ ಸಹಿತ ಎರಡು ಅನ್ನುವುದು ಇದೆ. ಆದರೆ ನಮಗೆ ಒನ್ ಅನ್ನುವಂಥ ಅಭಿಮುಖ ಸಂಖ್ಯೆ ವಿರುದ್ಧ ಸಂಖ್ಯೆ ಯಾವುದು? ನಾಲ್ಕು. ಎಷ್ಟು ಚುಕ್ಕೆಗಳಿವೆ? ನಾಲ್ಕು ಚುಕ್ಕೆಗಳು. ಆಪ್ಷನ್ಸ್ ನಮಗೆ ಬಿ ಅನ್ನುವುದು ಈ ನಾಲ್ಕು ಚುಕ್ಕೆಗಳನ್ನು ಒಳಗೊಂಡಿರುವಂಥದ್ದು ಯಾವುದಪ್ಪ ಅಂದ್ರೆ ಒಂದರ ಒಂದು ಅಭಿಮುಖ ಸಂಖ್ಯೆಯಾಗಿರುವಂಥದ್ದು. ನೋಡಿ, ಮತ್ತೊಮ್ಮೆ ಹೇಳ್ತೀನಿ, ಕೇಳಲಿ, ಸ್ವಲ್ಪ ಲಕ್ಷ್ಯ ಕೊಟ್ಟು ಕೇಳ್ರಿ. ನಮಗೆ ಈ ಪ್ರಶ್ನೆಯಲ್ಲಿ ಈ ರೀತಿ ಪ್ರಶ್ನೆಗಳನ್ನು ಕೇಳಿದಾಗ ಎರಡು ಸಂಖ್ಯೆಗಳು, ಎರಡು ಚುಕ್ಕೆಗಳು ಸಾಮಾನ್ಯವಾಗಿದ್ದರೆ ಇನ್ನೊಂದು ಸಂಖ್ಯೆಗೆ ಇನ್ನೊಂದು ಚುಕ್ಕೆಗೆ ಅದರ ವಿರುದ್ಧ ಸಂಖ್ಯೆ ಯಾವುದು, ಯಾವ ಚುಕ್ಕೆಯಾಗಿರುತ್ತೆ ಅದೇ ಆನ್ಸರ್ ಆಗಿರುತ್ತೆ. ಅಂದರೆ ಎರಡೂ ಸಂಖ್ಯೆಗಳು ಸಾಮಾನ್ಯವಾಗಿವೆ. ಅದು ಒಂದನ್ನುವಂಥ ಒಂದು ಸಂಖ್ಯೆಗೆ ಚುಕ್ಕೆಗೆ ಅಭಿಮುಖ ಚುಕ್ಕೆಗಳು ಎಷ್ಟಪ್ಪ ಅಂದರೆ ನಾಲ್ಕು. ಈ ರೀತಿ ನಾವು ಪ್ರಶ್ನೆಯನ್ನ ನೋಡ್ಬೋದು. ಮತ್ತೊಂದು ಪ್ರಶ್ನೆಯನ್ನ ನೆಕ್ಸ್ಟ್ ಸ್ಲೈಡ್ ಅಲ್ಲಿ ನೋಡೋಣ. ಪ್ರಶ್ನೆಯನ್ನ ನೋಡ್ಬೋದು. ದಾಳದ ಸ್ಥಿತಿಗಳನ್ನು, ಎರಡೂ ಸ್ಥಿತಿಗಳನ್ನು ನೀಡಲಾಗಿದೆ. ಕೊಟ್ಟಿರುವ ದಾಳದಲ್ಲಿ ಹ್ಯಾಶ್, ಇದು ಹ್ಯಾಶ್ ಯಾವನು ಹ್ಯಾಶ್, ಹ್ಯಾಶ್ಗೆ ಈ ಚಿಹ್ನೆಗೆ ಈ ಸಂಕೇತಕ್ಕೆ ಹೊಂದಿರುವ ಮುಖದ ಅಭಿಮುಖದಲ್ಲಿ ಯಾವ ಸಂಕೇತವಿದೆ ಅಂತ ಕೇಳಿದ್ದಾರೆ. ನೋಡ್ಬೋದು, ನಿಮಗೆ ಸಾಮಾನ್ಯವಾಗಿರುವಂಥ ಅಂದ್ರೆ ನಮಗೆ ಒಂದು ಸಾಮಾನ್ಯವಾಗಿರುವಂಥ ಒಂದು ಸಂಕೇತನವನ್ನು ನೋಡಬೇಕು, ಇಲ್ಲ ಅಂದ್ರೆ ಎರಡು ಸಾಮಾನ್ಯವಾಗಿರುವಂಥ ಒಂದು ಸಂಕೇತವನ್ನು ನೋಡಬೇಕು. ಯಾವ್ಯಾವ ಎರಡು ಸಂಕೇತಗಳು ಇವೆ? ಒಂದನ್ನ ನೋಡೋಣ. ಇದು ಎಸ್ ಅನ್ನುವಂಥದ್ದು, ಎಸ್ ಅನ್ನುವಂಥದ್ದು ಸಾಮಾನ್ಯವಾಗಿದೆ. ಅದೇ ರೀತಿ ಈ ಎ ಅನ್ನುವಂಥದ್ದು ಇದೆ, ಇಲ್ಲಿ ಎ ಇಲ್ಲ, ಇಲ್ಲಿ ಸ್ಟಾರ್ ಇದೆ, ಇದು ಸ್ಟಾರ್ ಇದೆ. ಇವೆರಡೂ ಸಂಖ್ಯೆಗಳು ಸಾಮಾನ್ಯವಾಗಿವೆ. ಅಂದ್ರೆ ಎರಡು ದಾಳಗಳಲ್ಲಿ ಎರಡೂ ಸಂಖ್ಯೆ, ಎರಡು ಅಂದ್ರೆ ಎರಡು ದಾಳಗಳಲ್ಲಿ ಎರಡು ಸಂಖ್ಯೆ ಚಿಹ್ನೆಗಳು ಸಂಕೇತಗಳು ಸಾಮಾನ್ಯವಾಗಿರುವಂಥದ್ದು. ಆದರೆ ಈ ಸ್ಟಾರ್ ಅನ್ನೋ ಇದು ಹ್ಯಾಶ್ ಅನ್ನುವಂಥದ್ದರಲ್ಲಿ ವಿರುದ್ಧ ಸಂಖ್ಯೆ ಯಾವುದು, ವಿರುದ್ಧ ಚಿಹ್ನೆ ಯಾವುದು? ಎ ಅನ್ನುವುದು. ನಮಗೆ ಹ್ಯಾಶರ ವಿರುದ್ಧ ಸಂಕೇತ ಯಾವುದು? ಯಾಟ್. ಯಾಟ್ ಅನ್ನುವಂಥದ್ದು ಹ್ಯಾಶರ ವಿರುದ್ಧವಾಗಿರುವಂಥ ಒಂದು ಸಂಕೇತವಾಗಿದೆ. ಈ ರೀತಿ ಪ್ರಶ್ನೆಯನ್ನು ನೋ ಕೇಳಿದ್ದಾರೆ. ಅದೇ ರೀತಿ ಮತ್ತೊಂದು ಪ್ರಶ್ನೆಯನ್ನು ನೋಡೋಣ.
ಪ್ರಶ್ನೆಯನ್ನು ನೋಡಬಹುದು. ಬ್ಲ್ಯಾಕ್ ಬಣ್ಣದ ವಿರುದ್ಧ ಬಣ್ಣವನ್ನ ಗುರುತಿಸಿ ಅಂತ ಕೇಳಿದ್ದಾರೆ. Options A white, options B yellow, options C blue, options D grey. ನಮಗೆ ಒಂದು ಸಾಮಾನ್ಯವಾಗಿರುವಂಥ ಒಂದು ಬಣ್ಣವನ್ನು ತೆಗೆದುಕೊಳ್ಳೋಣ. ಎಲ್ಲೋ ಇದೆ, ಎಲ್ಲೋ ಇಲ್ಲಿಯೇ ಸಹಿತ ಸಾಮಾನ್ಯವಾಗಿರುವಂಥದ್ದು. ಅದೇ ರೀತಿ ಬ್ಲ್ಯಾಕ್ ಇದೆ, ಇಲ್ಲಿ ಬ್ಲ್ಯಾಕ್ ಇದೆ ಅಂತ ನೋಡ್ರಿ, ಬ್ಲ್ಯಾಕ್ ಇಲ್ಲ. ವೈಟ್ ಅನ್ನು ತೆಗೆದುಕೊಂಡಿವಿ, ವೈಟ್ ಅನ್ನುವಂಥದ್ದು ಈ ಒಂದು ದಾಳದಲ್ಲಿಯೂ ಸಹಿತ ಇದೆ. ಅದಕ್ಕೆ ನಾವು ಎರಡು ಬಣ್ಣಗಳನ್ನು ಸಾಮಾನ್ಯವಾಗಿ ಅಂತ ತೆಗೆದುಕೊಳ್ಳೋಣ. ಅದೇ ರೀತಿ ಈ ಮೂರನೇ ಒಂದು ಬಣ್ಣ ಉಳಿದಿದೆ, ಅದೇ ಯಾವತ್ತಪ್ಪ ಅಂದರೆ ಬ್ಲಾಕ್ ಬ್ಲ್ಯಾಕ್ ಸಾರಿ ಬ್ಲ್ಯಾಕ್ ಉಳಿದಿದೆ. ಈ ಬ್ಲ್ಯಾಕ್ ಬಣ್ಣದ ಬ್ಲ್ಯಾಕ್ ಬಣ್ಣದ ವಿರುದ್ಧ ಬಣ್ಣ ಯಾವುದು ಅಂತ ಕೇಳಿದ್ದಾರೆ. ಆದರೆ ನಮಗೆ ಗ್ರೇ ಅನ್ನುವುದು ಒಂದೇ ಒಂದು ಬಣ್ಣ ಉಳಿದಿರುವಂಥದ್ದು. ಆಪ್ಷನ್ಸ್ ನಮಗೆ ಡಿ ಅಂತ ರೈಟ್ ಆಗಿಬಿಡು. ಅಂದರೆ ಎಲ್ಲೋ ಇದೆ, ಎಲ್ಲೋ ಇದೆ, ವೈಟ್ ಇದೆ, ವೈಟ್ ಇದೆ. ಈ ಎರಡೂ ಸಂಖ್ಯೆ ಎರಡೂ ಬಣ್ಣಗಳು ಸಾಮಾನ್ಯವಾಗಿರುವಂಥದ್ದು. ಬ್ಲ್ಯಾಕ್ ಮತ್ತು ಗ್ರೇ ಇದರ ವಿರುದ್ಧ ವಿರುದ್ಧವಾಗಿರುವಂಥ ಒಂದು ಬಣ್ಣಗಳು. ಈ ರೀತಿ ಪ್ರಶ್ನೆಯನ್ನು ನೋಡಿದೀವಿ. ಮತ್ತೊಂದು ಪ್ರಶ್ನೆಯನ್ನು ನೆಕ್ಸ್ಟ್ ಸ್ಲೈಡಲ್ಲಿ ನೋಡೋಣ. ಟೈಪ್ ತ್ರೀಯನ್ನು ನೋಡ್ಬೋದು. ಟೈಪ್ ತ್ರೀದಲ್ಲಿ ಯಾವ ರೀತಿ ಇದೆ ಅಂದರೆ ತೆರೆದ ದಾಳದ ಮೇಲೆ ಪ್ರಶ್ನೆಗಳು, ಅಂದರೆ ಓಪನ್ ಆಗಿರುವಂಥ ದಾಳಗಳಿವೆ, ದಾಳಗಳನ್ನು ಕೊಟ್ಟಿದ್ದಾರೆ. ಅಂದರೆ ಇದರಲ್ಲಿ ಪ್ರಶ್ನೆಯನ್ನು ಕೇಳ್ತಾರೆ. ಅಂದರೆ ನೆಕ್ಸ್ಟ್ ಒಂದು ಸ್ಲೈಡಲ್ಲಿ ಹೇಳ್ತೀನಿ ಇದನ್ನು ಯಾವ ರೀತಿ ಕಂಡುಹಿಡಿಬೇಕು ಅಂತ ನೋಡೋಣ. ಇವುಗಳನ್ನು ಯಾವ ರೀತಿ ಒಂದಕ್ಕೊಂದು ವಿರುದ್ಧವಾಗಿರುವಂಥ ಒಂದು ಸಂಖ್ಯೆಗಳಿವೆ ಅಂತ ನೋಡ್ರಿ. ಕೊಟ್ಟಿರುವ ಚಿತ್ರವನ್ನು ಗಮನಿಸಿ ಇಲ್ಲಿ ನೋಡ್ರಿ. ಎದಕ್ಕೆ ಕೊಟ್ಟಿದ್ದೇನೆ ಅಂದರೆ ನಿಮಗೆ ಎಕ್ಸಾಂಪಲ್ ಇದು ಸ್ವಲ್ಪ ತೋರಿಸ್ತೀನಿ ಯಾವ ರೀತಿ ಕೊಡ್ತಾರೆ ಪ್ರಶ್ನೆಗಳನ್ನು ಅಂತ. ಅಂದರೆ ಇಲ್ಲಿ ಒನ್ ಟೂ ತ್ರೀ ಫೋರ್ ಅಂದರೆ ಉದ್ದ ಅಂದರೆ ಕಂಬ ಸಾಲದಲ್ಲಿ ಕಂಬ ಸಾಲದಲ್ಲಿ ನಾಲ್ಕು ಚೌಕಗಳನ್ನು ಕೊಟ್ಟಿದ್ದಾರೆ, ಅಡ್ಡ ಸಾಲದಲ್ಲಿ ಮೂರು ಚೌಕಗಳನ್ನು ಕೊಟ್ಟಿದ್ದಾರೆ. ಕಂಬ ಸಾಲದಲ್ಲಿ ನಾಲ್ಕು ಚೌಕಗಳನ್ನು ಕೊಟ್ಟಿದ್ದಾರೆ, ಅಡ್ಡ ಸಾಲದಲ್ಲಿ ಮೂರು ಚೌಕಗಳನ್ನು ಕೊಟ್ಟಿದ್ದಾರೆ. ನಮಗೆ ಮೊದಲು ನಾವು ಈ ಕಂಬ ಸಾಲವನ್ನು ನೋಡೋಣ. ಈ ಕಂಬ ಸಾಲಿನಲ್ಲಿ ನಾಲ್ಕರ ವಿರುದ್ಧವಾಗಿರುವಂಥದ್ದು ಯಾವುದು ನೋಡಿಲಿ. ನಾಲ್ಕರ ವಿರುದ್ಧ ಯಾವುದು? ಆರು. ಅಂದರೆ ಒಂದು ಸಂಖ್ಯೆ ಬಿಟ್ಟು ಒಂದು ಸಂಖ್ಯೆ, ನಾಲ್ಕರ ವಿರುದ್ಧ ಆರು, ಒಂದು ಸಂಖ್ಯೆ ಬಿಟ್ಟು ಒಂದು ಸಂಖ್ಯೆ ಅದರ ವಿರುದ್ಧವಾಗಿರುವಂಥದ್ದು. ಒಂದು ಸಂಖ್ಯೆ ಬಿಟ್ಟು ಒಂದು ಸಂಖ್ಯೆ ಅದರ ವಿರುದ್ಧವಾಗಿರುವಂಥ ಒಂದು ಸಂಖ್ಯೆಯಾಗಿರುತ್ತೆ. ಈ ನಾಲ್ಕರ ವಿರುದ್ಧ ಯಾವುದು? ಆರು. ಅಂದ್ರೆ ಒಂದು ಸಂಖ್ಯೆ ಬಿಟ್ಟು ಈ ನಾಲ್ಕರ ವಿರುದ್ಧ ಆರು. ಈ ಎರಡರ ವಿರುದ್ಧ ಈ ಎರಡರ ವಿರುದ್ಧ ಐದು.
ಈ ಎರಡು ಎರಡು ಅನ್ನುವಂಥ ಒಂದು ಸಂಖ್ಯೆ, ಈ ಆರು ಅನ್ನುವಂಥ ನಡುಬರ್ಕ್ ಬಿಟ್ರಿ, ಮಡಿಚಿರಿ, ಈ ಸಂಖ್ಯೆಯನ್ನು ಮಡಿಚಿರಿ, ಇದು ಉಲ್ಟಾ ಆಚೆ ಕಡೆ ಮಡಿಸ್ಬೇಕು. ಅಂದರೆ ಈ ನಿಮಗೆ ಕನ್ಫ್ಯೂಸ್ ಆಗುತ್ತೆ. ಸ್ವಲ್ಪ ಒಂದು ಸಂಖ್ಯೆಯನ್ನು ಬಿಟ್ಟು ಇನ್ನೊಂದು ಸಂಖ್ಯೆಯನ್ನು ಕಂಡು ಹಿಡಿದರೆ ಅದರ ವಿರುದ್ಧವಾಗಿರುವಂಥ ಸಂಖ್ಯೆ ಅಂತಂದು ಇಷ್ಟೇ ನೆನಪಿಟ್ಕೊಳ್ಳಿ. ನಾಲ್ಕರ ವಿರುದ್ಧ ಯಾವುದು? ಆರು. ನಾಲ್ಕರ ಒಂದು ಸಂಖ್ಯೆ ಬಿಟ್ಟು ಆರಾಗಿರುತ್ತೆ. ಎರಡರ ಸಂಖ್ಯೆ ಅದರ ಒಂದು ಸಂಖ್ಯೆ ಬಿಟ್ಟು ಮತ್ತೊಂದು ಸಂಖ್ಯೆ ಯಾವುದು? ಐದಾಗಿತ್ತೆ. ಇದರ ಎರಡರ ಒಂದು ವಿರುದ್ಧ ಸಂಖ್ಯೆ ಯಾವುದು? ಐದು. ಅದೇ ರೀತಿ ಅಡ್ಡ ಸಾಲವನ್ನು ನೋಡೋಣ. ನಿಮ್ಗೆ ಏನು ಹೇಳಿದೆ? ಒಂದು ಸಂಖ್ಯೆ ಬಿಟ್ಟು ಇನ್ನೊಂದು ಸಂಖ್ಯೆ ಯಾವುದು? ವಿರುದ್ಧವಾಗಿರುವಂತಹ ಸಂಖ್ಯೆ ಆಗಿರುತ್ತೆ. ಒಂದರ ಒಂದು ವಿರುದ್ಧ ಸಂಖ್ಯೆ ಯಾವುದು? ಮೂರು ಅನ್ನುವುದು ಒಂದರ ವಿರುದ್ಧ ಸಂಖ್ಯೆಯಾಗಿರುತ್ತೆ. ಅಂದರೆ ಒಂದು ಸಂಖ್ಯೆ ಬಿಟ್ಟು ಮತ್ತೊಂದು ಸಂಖ್ಯೆ ಅದರ ವಿರುದ್ಧವಾಗಿರುವಂಥ ಸಂಖ್ಯೆಗಳು. ಇಷ್ಟೇ ನೀವು ಕಂಡುಹಿಡಿಬೇಕು. ಮತ್ತೊಂದು ಯಾವ ರೀತಿ ಚೌಕವನ್ನು ಕೊಡ್ತಾರೆ ಅಂದರೆ ನೋಡ್ರಲ್ಲಿ ತೋರಿಸ್ತೀನಿ. ಒನ್ ಟೂ ಫೋರ್ ಚೌಕ ಇದೆ. ನೆಕ್ಸ್ಟ್ ಇಲ್ಲೊಂದು ಚೌಕ ಕೊಡ್ತಾರೆ. ನೆಕ್ಸ್ಟ್ ಈ ರೀತಿ ಚೌಕವನ್ನು ಕೊಡ್ತಾರೆ. ಈ ರೀತಿ ಕೊಟ್ಟಾಗ ಸಹಿತ ನೀವು ಒಂದರ ಸಂಖ್ಯೆ ಒಂದರ ಸಂಖ್ಯೆಯನ್ನು ಬಿಟ್ಟು ಮತ್ತೊಂದು ಸಂಖ್ಯೆ ಯಾವುದು? ವಿರುದ್ಧ ಸಂಖ್ಯೆ. ಒಂದರ ಸಂಖ್ಯೆಯನ್ನು ಬಿಟ್ಟು ಮತ್ತೊಂದು ಸಂಖ್ಯೆ ಯಾವುದು? ವಿರುದ್ಧ ಸಂಖ್ಯೆ. ಈ ಅಡ್ಡ ಸಾಲುಗಳಲ್ಲಿ ಎರಡು ಮತ್ತು ಇಲ್ಲಿ ಮೇಲ್ಗಡೆ ಎರಡು ಮತ್ತು ಕೆಳಗಡೆ ಎರಡು ಕೊಟ್ಟಿದ್ದಾರೆ. ನಾವು ಏನು ಹೇಳಿದ್ದೀವಿ? ಈ ಸಂಖ್ಯೆ ಇವುಗಳನ್ನ ಮಡಿಚಿದಾಗ ಇದು ಚೌಕ ಇಲ್ಲಿ ಬರುತ್ತೆ, ಈ ಚೌಕ ಇಲ್ಲಿ ಬರುತ್ತೆ. ಅದಕ್ಕೆ ನಾವು ಈ ಒಂದು ಸಂಖ್ಯೆಯನ್ನು ಬಿಟ್ಟು ಮತ್ತೊಂದು ಸಂಖ್ಯೆ ಯಾವುದು ಕಂಡುಹಿಡಿಯಬಹುದು, ಅದರ ವಿರುದ್ಧ ಸಂಖ್ಯೆಯಾಗಿರುತ್ತೆ. ಈ ರೀತಿ ಪ್ರಶ್ನೆಗಳನ್ನ ನೆಕ್ಸ್ಟ್ ಸ್ಲೈಡ್ ಅಲ್ಲಿ ನಿಮಗೆ ಉದಾಹರಣೆ ಮುಖಾಂತರ ತಿಳಿಸ್ತೀನಿ. ಕೊಟ್ಟಿರುವ ತೆರೆದ ದಾಳದ ಸರಿಯಾದ ಮಡಿಚಿದ ಚಿತ್ರವನ್ನ ಯಾವುದು ಅಂತಂದು ಕೊಟ್ಟಿದ್ದಾರೆ. ಅಂದ್ರೆ ನಿಮಗೆ ನಾನು ಮೊದಲೇ ಒಂದು ಸ್ಲೈಡ್ ಅಲ್ಲಿ ಹೇಳಿದೆ, ಇವುಗಳ ಒಂದು ಸರಣಿಗಳನ್ನ ಬರೆದುಕೊಳ್ಳಿ, ಅಂದ್ರೆ ವಿರುದ್ಧ ಸಂಖ್ಯೆಗಳನ್ನ ಬರೆದುಕೊಳ್ಳಿ. ನಾಲ್ಕರ ವಿರುದ್ಧ ಸಂಖ್ಯೆ ಯಾವುದು? ನಾಲ್ಕರ ವಿರುದ್ಧ ಸಂಖ್ಯೆ ಒಂದು ಸಂಖ್ಯೆ ಬಿಟ್ಟು ಮತ್ತೊಂದು ಸಂಖ್ಯೆ ಯಾವುದು? ಎರಡು. ನಾಲ್ಕರ ವಿರುದ್ಧ ಯಾವುದು? ಎರಡು. ಒಂದರ ವಿರುದ್ಧ ಸಂಖ್ಯೆ ಯಾವುದು? ಮೂರು. ಒಂದರ ವಿರುದ್ಧ ಸಂಖ್ಯೆ ಯಾವುದು? ಮೂರು. ಆರರ ವಿರುದ್ಧ ಸಂಖ್ಯೆ ಯಾವುದು? ಐದು. ನಮಗೆ ಏನು ಸಿಕ್ಕು? ವಿರುದ್ಧ ಸಂಖ್ಯೆಗಳು ಸಿಕ್ಕು. ಆದರೆ ಆಪ್ಷನ್ಸ್ ಯಾವ ರೀತಿ ಕೊಟ್ಟಿದ್ದಾರೆ ನೋಡ್ರಲ್ಲಿ. Options A, options B, option C, options D ವಿಭಿನ್ನ ರೀತಿಯಲ್ಲಿ ಈ ಒಂದು ದಾಳಗಳನ್ನು ಕೊಟ್ಟಿದ್ದಾರೆ. ಅಂದ್ರೆ ನಾವು ಈ ಆಪ್ಷನ್ಸ್ ಅನ್ನ ತೆರೆದ ದಾಳವನ್ನ ಕೊಟ್ಟಿದ್ದಾರೆ, ಸಾರಿ ತೆರೆದ ಸಂಖ್ಯೆಗಳನ್ನ ಕೊಟ್ಟಿದ್ದಾರೆ, ತೆರೆದ ಸಂಖ್ಯೆಗಳನ್ನ ಕೊಟ್ಟಿದ್ದಾರೆ. ಆದರೆ ನಮಗೆ ಈಗ ದಾಳವನ್ನ ಕಂಡುಹಿಡಿಯಬೇಕು. ಅಂದ್ರೆ ಈ ದಾಳಗಳು ಒಂದಕ್ಕೊಂದು ಯಾವ ರೀತಿಯಾಗಿವೆ, ಯಾವ ರೀತಿ ದಾಳಗಳು ಬರುತ್ತೆ, ಒಂದು ದಾಳ ಯಾವ ರೀತಿ ಬರುತ್ತೆ ಅಂತ ನೋಡ್ಬೇಕು. ಒಂದು ದಾಳ ಮಾತ್ರ ಅಂದರೆ ನೋಡ್ಬೋದು ಸ್ನೇಹಿತರೆ, ಎರಡು ಎರಡು ಒಂದು ನೋಡಲಿ, ಈ ಪ್ರಶ್ನೆಯನ್ನು ಕಂಡುಹಿಡಿಯುವಾಗ ನಾವು ಅದರ ವಿರುದ್ಧ ಸಂಖ್ಯೆ ಆ ಪಕ್ಕದಲ್ಲಿ ಬರುವುದಿಲ್ಲ. ಈಗ ನಾಲ್ಕು ಅನ್ನುವಂಥ ಒಂದು ವಿರುದ್ಧ ಸಂಖ್ಯೆ ಯಾವುದು? ಎರಡು. ಎರಡರ ಪಕ್ಕದಲ್ಲಿ ಈ ಸಾರಿ ನಾಲ್ಕರ ಪಕ್ಕದಲ್ಲಿ ಎರಡು ಬರುವಂತಿಲ್ಲ. ಈ ವಿರುದ್ಧ ಸಂಖ್ಯೆಗಳು ಅದರ ಪಕ್ಕದಲ್ಲಿ ಅಂದ್ರೆ ದಾಳದಲ್ಲಿ ಕಾಣಿಸಿಕೊಳ್ಳಬಾರದು. ಆ ಸಂಖ್ಯೆ ನಮಗೆ ಆನ್ಸರ್ ಆಗುತ್ತೆ, ಆ ದಾಳ ಆನ್ಸರ್ ಆಗುತ್ತೆ ನಮಗೆ. ಈಗ ಈ ಅಷ್ಟು ನೋಡ್ಕೊಳ್ತಾ ಹೋಗೋಣ. ನೋಡ್ಬೋದು, ಇಲ್ಲಿ ನಾಲ್ಕರ ಒಂದು ವಿರುದ್ಧ ಸಂಖ್ಯೆ ಯಾವುದು? ಎರಡು. ಎರಡು ಇಲ್ಲಿ ಈ ದಾಳದಲ್ಲಿ ಎಲ್ಲ. ಒಂದರ ಒಂದು ವಿರುದ್ಧ ಸಂಖ್ಯೆ ಮೂರಿದೆ. ಈ ಮೂರರ ಒಂದು ದಾಳದಲ್ಲಿ ಒನ್ ಅನ್ನುವಂಥ ಸಂಖ್ಯೆ ಕಾಣಿಸಿಕೊಳ್ಳುವುದಿಲ್ಲ. ಅದೇ ರೀತಿ ಆರು ಅನ್ನುವಂಥ ವಿರುದ್ಧ ಸಂಖ್ಯೆ ಯಾವುದು? ಐದು. ಈ ದಾಳದಲ್ಲಿ ಆರಿದೆ. ಆರರ ಬಾಜು ಯಾವುದು? ಐದಿಲ್ಲ. ಆಪ್ಷನ್ಸ್ ನಮಗೆ ಇದು ಸರಿಯಾದ ಆನ್ಸರ್ ಆಗುತ್ತೆ. ಆದರೆ ನಿಮಗೆ ಸ್ವಲ್ಪ ಇವುಗಳನ್ನು ತಿಳಿಸ್ಕೊಡ್ತೀನಿ ಯಾವ ರೀತಿ ಕೊಟ್ಟಿದ್ದಾರೆ ಅಂತ ನೋಡ್ರಿ. ನಾನು ನಿಮಗೆ ಏನು ಹೇಳಿದೆ, ಒಂದು ದಾಳ ದಾಳದಲ್ಲಿ ಕೊಟ್ಟಿರುವಂಥ ಒಂದು ದಾಳದಲ್ಲಿ ಸಂಖ್ಯೆ ಅದರ ಪಕ್ಕದಲ್ಲಿ ಕಾಣಿಸಿಕೊಳ್ಳಬಾರದು. ಆ ಕಾಣಿಸಿಕೊಂಡರೆ ಆ ದಾಳ ನಮಗೆ ಆನ್ಸರ್ ಆಗಲ್ಲ. ನೋಡಿ, ನಾಲ್ಕರ ಒಂದು ವಿರುದ್ಧ ಸಂಖ್ಯೆ ಯಾವುದು? ಎರಡು. ಇಲ್ಲಿ ನಾಲ್ಕು ಕೊಟ್ಟೇ ಇಲ್ಲ, ಒಂದು ಕೊಟ್ಟಿದ್ದಾರೆ. ಒಂದರ ಒಂದು ವಿರುದ್ಧ ಸಂಖ್ಯೆ ಮೂರಿದೆ. ನಿಮಗೆ ಇಲ್ಲಿ ಬಾಜು ಬಾಜು ಇದೆ, ಅಂದ್ರೆ ಒಂದು ದಾಳದಲ್ಲಿ ಅದರ ವಿರುದ್ಧ ಸಂಖ್ಯೆ ಬರುವುದಿಲ್ಲ. ಅದಕ್ಕೆ ನಮಗೆ ಆಪ್ಷನ್ಸ್ ಇದು ಬರಲ್ಲ. ಅದೇ ರೀತಿ ನೋಡಲಿ, ಆರರ ಒಂದು ಅಪೋಸಿಟ್ ಸಂಖ್ಯೆ ಯಾವುದು? ಐದಿದೆ. ಇಲ್ಲಿ ಆರರ ವಿರುದ್ಧ ಸಂಖ್ಯೆಯು ಸಹಿತ ಅಂದ್ರೆ ಅದರ ಪಕ್ಕದಲ್ಲಿ ಬರುವುದಿಲ್ಲ. ಅಂದ್ರೆ ಅದರ ಒಂದು ಏನಂತೀರಿ ನೀವು ಅದಕ್ಕೆ ಸೈಡ್ ಸೈಡದಲ್ಲಿ ಬರುವುದಿಲ್ಲ. ಅಂದ್ರೆ ಅದರ ವಿರುದ್ಧ ಸಂಖ್ಯೆ ಅಂದ್ರೆ ಇಲ್ಲಿ ಆರು ಮೇಲ್ಗಡೆ ಇದೆ ಅಂದ್ರೆ ಕೆಳಗಡೆ ನಮಗೆ ಐದು ಬರಬೇಕು. ಆದರೆ ಇದು ಪಕ್ಕದಲ್ಲಿ ಬಂದಿದೆ. ಅದಕ್ಕೆ ನಾವು ಸಿ ಸಹಿತ ಆಗಲ್ಲ. ಬಿ ಸಹಿತ ನೋಡ್ಬೋದು, ಒಂದು ಮತ್ತು ಮೂರು ಇದೆ. ಇಲ್ಲಿ ನಾಲ್ಕು ಮತ್ತು ಎರಡು ನೋಡ್ಬೋದು. ನಾಲ್ಕರ ಒಂದು ವಿರುದ್ಧ ಸಂಖ್ಯೆ ಯಾವುದು? ಎರಡು ಇದೆ. ಆದರೆ ಎರಡು ಅದರ ಬಾಜು ಇದೆ, ಅದಕ್ಕೆ ಸಹಿತ ಇದು ಸಹಿತ ಆಗಲ್ಲ. ಯಾವ ಸಂಖ್ಯೆ ಅದರ ಒಂದು ಒಂದು ದಾಳದಲ್ಲಿ ಅದರ ವಿರುದ್ಧ ಸಂಖ್ಯೆಗಳು ಕಾಣಿಸಿಕೊಳ್ಳುವುದಿಲ್ಲವೋ ಆ ನಮಗೆ ಆನ್ಸರ್ ಅದೇ ಆಗುತ್ತೆ. ಮತ್ತೊಂದು ಪ್ರಶ್ನೆಯನ್ನ ತಿಳಿಸ್ಕೊಡ್ತೀನಿ, ನೋಡ್ಬೋದು. ಪ್ರಶ್ನೆಯನ್ನ ನೋಡ್ಬೋದು. ಈ ಪ್ರಶ್ನೆಯಲ್ಲಿ ಈ ನಾವು ಈ ತೆರೆದ ದಾಳವನ್ನು ಕೊಟ್ಟಾಗ ನಾವು ಇವುಗಳ ಒಂದು ವಿರುದ್ಧ ಸಂಖ್ಯೆಯನ್ನ ಕಂಡುಹಿಡಿಕೋಬೇಕು. ಇಲ್ಲಿ ಆರರ ಒಂದು ವಿರುದ್ಧ ಸಂಖ್ಯೆ ಯಾವುದು? ಒಂದು ಸಂಖ್ಯೆಯ ಬಿಟ್ಟು ಒಂದು ಸಂಖ್ಯೆ ಅಂತಂದು ಏನಿದೆ ಒನ್ ಆಗುತ್ತೆ. ಈ ಆರರ ಒಂದು ಅಪೋಸಿಟ್ ಸಂಖ್ಯೆ ಯಾವುದು? ಒನ್. ಮೂರರ ಒಂದು ವಿರುದ್ಧ ಸಂಖ್ಯೆ ಯಾವುದು? ಎರಡು. ಒಂದು ಸಂಖ್ಯೆ ಬಿಟ್ಟು ಒಂದು ಸಂಖ್ಯೆ ಯಾವುದು? ಎರಡು. ಒಂದು ಸಂಖ್ಯೆ ಬಿಟ್ಟು ಒಂದು ಸಂಖ್ಯೆ ಅದರ ವಿರುದ್ಧ ಸಂಖ್ಯೆಯಾಗಿರುತ್ತೆ. ಐದರ ಒಂದು ಅಪೋಸಿಟ್ ಸಂಖ್ಯೆ ಯಾವುದು? ನಾಲ್ಕು.
ನಮಗೆ ತೆರೆದ ದಾಳದ ವಿರುದ್ಧ ಸಂಖ್ಯೆಗಳು ಸಿಕ್ಕು. ಆದರೆ ಆಪ್ಷನ್ಸ್ ಅನ್ನು ನೋಡ್ಕೊಳ್ತಾ ಹೋಗೋಣ. ಅಂದರೆ ಏನು ಹೇಳಿದೆ ನಿಮಗೆ ಅಂದರೆ ವಿರುದ್ಧ ಸಂಖ್ಯೆಗಳು ಒಂದು ದಾಳದಲ್ಲಿ ಕಾಣಿಸಿಕೊಳ್ಳುವುದಿಲ್ಲ, ಒಂದೇ ದಾಳದಲ್ಲಿ ಅದರ ವಿರುದ್ಧ ಸಂಖ್ಯೆಯು ಸಹಿತ ಕಾಣಿಸಿಕೊಳ್ಳಬಾರದು. ಆ ಸ ಚಿಹ್ನೆ ಅಂದರೆ ಆ ದಾಳ ಯಾವುದಾಗುತ್ತೆ ಅಂತ ನೋಡ್ಬೋದು. ಆಪ್ಷನ್ಸ್ ಎ ಅನ್ನು ನೋಡೋಣ. ಆಪ್ಷನ್ಸ್ ಎ ನಲ್ಲಿ ಒಂದರ ಒಂದು ದಾಳದ ವಿರುದ್ಧ ಯಾವುದಪ್ಪ ಅಂದರೆ ಆರಾಗಿರುತ್ತೆ. ಆದರೆ ಆರು ಅನ್ನುವುದು ಒಂದು ಮತ್ತು ಆರು ಅದು ವಿರುದ್ಧ ವಿರುದ್ಧವಾಗಿರುವಂಥ ಸಂಖ್ಯೆಗಳು. ಆದರೆ ಅದು ಅದರ ಪಕ್ಕದಲ್ಲಿ ಬಂದಿರುವಂಥದ್ದು, ಆ ದಾಳದಲ್ಲಿ ಕಾಣಿಸಿಕೊಂಡಿರುವಂಥದ್ದು ವಿರುದ್ಧ ಸಂಖ್ಯೆ ಅದರ ದಾಳದಲ್ಲಿ ಕಾಣಿಸಿಕೊಂಡಿರುವಂಥದ್ದು, ಅದು ಆಪ್ಷನ್ಸ್ ನಮಗೆ ಆಗಲ್ಲ. ಅದೇ ರೀತಿ ಬಿ ಅನ್ನು ನೋಡ್ರಿ, ಇಲ್ಲಿ ಆಪ್ಷನ್ಸ್ ಆರನ್ನು ನೋಡೋಣ. ಇಲ್ಲಿ ಮೂರನ್ನು ನೋಡ್ರಿ, ಮೂರರ ಒಂದು ವಿರುದ್ಧ ಸಂಖ್ಯೆ ಯಾವುದು? ಎರಡಿದೆ, ಎರಡು ಕಾಣಿಸಿಕೊಂಡಿಲ್ಲ. ಐದರ ಒಂದು ವಿರುದ್ಧ ಸಂಖ್ಯೆ ಯಾವುದು? ನಾಲ್ಕಿದೆ, ನಾಲ್ಕರ ಒಂದು ಕಾಣಿಸಿಕೊಂಡಿಲ್ಲ. ಆರರ ಒಂದು ಒಂದರ ಒಂದು ವಿರುದ್ಧ ಸಂಖ್ಯೆ ಯಾವುದು? ಆರು, ಆದರೆ ಆರು ಅನ್ನುವುದು ಕಾಣಿಸಿಕೊಂಡಿಲ್ಲ. ಇಲ್ಲಿ ಯಾವುದೇ ರೀತಿಯ ವಿರುದ್ಧ ಸಂಖ್ಯೆಗಳು ಅದರ ವಿರುದ್ಧ ಒಂದು ಮತ್ತು ಒಂದು ಮೂರು ನಾಲ್ಕರ ವಿರುದ್ಧ ಸಂಖ್ಯೆಗಳು ಈ ದಾಳದಲ್ಲಿ ಕಾಣಿಸಿಕೊಂಡಿಲ್ಲ. ಅದಕ್ಕೆ ನಮಗೆ ಆನ್ಸರ್ ಬಿ ಆಗಿರುವಂಥದ್ದು. ಅದೇ ರೀತಿ ಸಿ ಅನ್ನು ನೋಡೋಣ, ಯಾವ ರೀತಿ ತಪ್ಪಾಗಿದೆ ಅಂತ. ಎರಡರ ಒಂದು ವಿರುದ್ಧ ಸಂಖ್ಯೆ ಯಾವುದು? ಮೂರು. ಮೂರು ನೋಡ್ಲಿ ಅಂದ್ರೆ ವಿರುದ್ಧ ಸಂಖ್ಯೆ ಅದರ ಪಕ್ಕದಲ್ಲಿ ಮತ್ತು ಆ ದಾಳದಲ್ಲಿ ಕಾಣಿಸಿಕೊಂಡಿರಬಾರದು. ಅದಕ್ಕೆ ನಮಗೂ ಎರಡು ಮತ್ತು ಮೂರು ಇದು ವಿರುದ್ಧ ವಿರುದ್ಧ ಸಂಖ್ಯೆಯಾಗಿರುವಂಥದ್ದು. ಅದೇ ರೀತಿ ಇಲ್ಲಿ ಐದು ಮತ್ತು ನಾಲ್ಕನ್ನು ನೋಡ್ಬೋದು. ಐದು ಮತ್ತು ನಾಲ್ಕು ಸಹಿತ ಅದರ ವಿರುದ್ಧ ವಿರುದ್ಧವಾಗಿರುವಂಥ ಸಂಖ್ಯೆಗಳು. ಅದಕ್ಕೆ ನಮಗೆ ಈ ಮೂರು ಆಪ್ಷನ್ಸ್ ನಮಗೆ ಎ ಸಿ ಡಿ ಈ ಮೂರು ಆಪ್ಷನ್ಸ್ ನಮಗೆ ಸರಿಯಾದ ಉತ್ತರ ಆಗಲ್ಲ. ಆಪ್ಷನ್ಸ್ ಬಿ ನಮಗೆ ಸರಿಯಾದ ಉತ್ತರ. ಆಪ್ಷನ್ಸ್ ಬಿ ಯಾವುದಾಗುತ್ತೆ ಇಲ್ಲಿ ನೋಡ್ಬೋದು. ಆಪ್ಷನ್ಸ್ ಬಿ ಒಳಗೆ ಆಪ್ಷನ್ಸ್ ಬಿ ಕರೆಕ್ಟ್ ಆಗಿರುವಂಥ ಆನ್ಸರ್ ಆಗಿದೆ. ಈ ರೀತಿ ಪ್ರಶ್ನೆಗಳನ್ನು ನೋಡುವಂಥದ್ದು. ಯಾವುದೇ ಚಿಹ್ನೆ ಕೊಟ್ಟಿರಲಿ, ಒಂದು ಬಣ್ಣ ಕೊಟ್ಟಿರಲಿ, ಯಾವುದೇ ಒಂದು ಕ್ವಶನ್ ಅನ್ನು ಕೊಟ್ಟಿರಲಿ, ಈ ರೀತಿ ಬಿಡಿಸ್ಕೊಂಡ್ರೆ ನಿಮಗೆ ಸುಲಭವಾಗಿರುತ್ತೆ. ಈ ಪ್ರಶ್ನೆಯನ್ನ ನೀವು ಕಮೆಂಟ್ ಮುಖಾಂತರ ಇದನ್ನು ತಿಳಿಸಿ, ಯಾವ ರೀತಿ ಈ ಆಪ್ಷನ್ಸ್ ಆಗುತ್ತೆ ಅಂತ ನೋಡ್ಬೋದು. ಈ ಚಿಹ್ನೆಗಳನ್ನು ಕಂಡುಹಿಡ್ರಿ, ಈ ಒಂದು ವಿರುದ್ಧ ಸಂಖ್ಯೆಯನ್ನು ಕಂಡುಹಿಡ್ರಿ, ಆ ವಿರುದ್ಧ ಸಂಖ್ಯೆಯ ಯಾವ ಚಿಹ್ನೆ ಈ ದಾಳ ಆಗುತ್ತೆ ಅಂತ ನೋಡ್ರಿ. ಅದರ ಆಪ್ಷನ್ಸನ್ನು ನೀವು ಕಮೆಂಟ್ ಮುಖಾಂತರ ತಿಳಿಸಿ. ಧನ್ಯವಾದಗಳು.